ಲಿಂಗಾಯ ನಮಃ. ಭೂಲೋಕದಲ್ಲಿ ಧರ್ಮ ಅಳಿದು ಅಧರ್ಮಗಳು ಹೆಚ್ಚಾಗಿ ಹೆಚ್ಚಾದಾಗೆ ನಾರದ ಮಹರ್ಷಿಗಳ ದೂರನ್ನು ಕೇಳಿ ಪರಪ ಪರಮಾತ್ಮ ಇರ್ತಕ್ಕಂಥ ಶಿವನು ಪಂಚಗಣಾಧೀಶರನ್ನ ಪಂಚಗಣಾಧೀಶರಲ್ಲೊಬ್ಬರಾಗಿರ್ತಕ್ಕಂಥ ಕೊಟ್ಟೂರು ಚನ್ನಬಸವೇಶ್ವರ ಸ್ವಾಮಿ ಅಂತಕ್ಕಂಥ ಮಹಾಮಹಿಮ, ಇಡೀ ಜಗತ್ತನ್ನೇ ತನ್ನಲ್ಲಿ ಲೀನವಾಗಿರಿಸಿರ್ತಕ್ಕಂಥ ಪರಮಾತ್ಮ ದೇಶ ಸಂಚಾರವನ್ನು ಮಾಡ್ತಾ ಈ ತುಮಕೂರು ಜಿಲ್ಲೆ ಚಿಕ್ಕನಾಯಕನಹಳ್ಳಿ ತಾಲೂಕು Kenkere ಅಂತಕ್ಕಂಥ ಸ್ಥಳದ ಗವಿಯಲ್ಲಿ ಗವಿಯಲ್ಲಿ ನಾನಾ ಥರದ ಪವಾಡವನ್ನು ಮಾಡಿ ವಾಸವಿದ್ದು ಸರ್ಪರೂಪದಲ್ಲೂ ಮತ್ತು ಗುರುವೇಷದಲ್ಲೂ ಮುನಿ ಸಂಚಾರದಲ್ಲೂ ಗವಿಯನ್ನು ಸೃಷ್ಟಿ ಮಾಡಿಕೊಂಡು ತನ್ನ ಪಾದದಿಂದ ಒದ್ದು ಗವಿಯನ್ನು ಯಾರು ಕಟ್ಟಿರ್ತಕ್ಕಂಥ ಇದು ದೇವಸ್ಥಾನವಲ್ಲ, ಆ ಚನ್ನಬಸವಣ್ಣರೇ ಕೊಟ್ಟರು ಚನ್ನಬಸವಣ್ಣರೇ ಕಟ್ಟಿ ಕಟ್ಟಿರ್ತಕ್ಕಂಥ ದೇವಸ್ಥಾನ. ಅಂಥ ದೇವಸ್ಥಾನದಲ್ಲಿ ಕೆಲಕಾಲ ವಾಸವಿದ್ದು ಎಲ್ಲ ಗಣಗಳ ಒಡಗೂಡನೆ ಆ ಪರಮಾತ್ಮನ ಆಶೀರ್ವಾದ ಪಡ್ಕೊಳಕ್ಕೆ ಇಡೀ ಕೈಲಾಸವೇ ಅಲ್ಲಿತ್ತು. ಅಲ್ಲಿಂದ ವಜ್ರಕ್ಕೂ ಕೂಡ ಅವರು ದಯಮಾಡಿ ಸ್ನಾನ ಮಾಡಿ ಅಲ್ಲಿ ವಜ್ರದಿಂದ ಬಂದು ಇಲ್ಲಿ ಲಿಂಗ ತಲ್ಲೀನರಾಗಿ ಪೂಜೆ ಮಾಡಿರ್ತಕ್ಕಂಥ ಸ್ಥಳ. ಆ ಸ್ಥಳ ಅಂತಕ್ಕಂಥದ್ದು ಮಹಾಮಹಿಮ ಇರ್ತಕ್ಕಂಥದ್ದು. ಅಲ್ಲಿ ಇರ್ತಕ್ಕಂಥ ಅವಶೇಷಗಳು ಮಳೆಮಲ್ಲೇಶ್ವರ ಅಂತಕ್ಕಂಥ ಒಂದು ಐತಿ. ಮಳಸಿ ಸ್ವಾಮಿಗಳು ತಪಸ್ಸು, ಮಳಸಿ ಸ್ವಾಮಿಗಳು ಪೂಜೆ ಮಾಡಿರ್ತಕ್ಕಂಥ ಜಾಗ. ಈಗಲೂ ಕೂಡ ಶ್ರಾವಣ ಮಾಸದಲ್ಲಿ ಅದನ್ನು ಒಂದು ಕಟ್ಟೆಯ ಒಂದು ಇದ್ರ ರೂಪದಲ್ಲಿ ದುಂಡಾಕಾರದಲ್ಲಿ ಕಟ್ಟಿ ಅಭಿಷೇಕವನ್ನು ಮಾಡಿ ಅದು ಎತ್ಲಾಗ ಹೊಡೆಯುತ್ತೋ ಅತ್ಲಾಗಿ ಸಮೃದ್ಧಿಯಾದ ಮಳೆಯಾಗ್ತಕ್ಕಂಥ ಒಂದು ಪವಾಡ ಐತೆ. ಮತ್ತು ಎರಡನೇ ಮುಂದಕ್ಕೆ ಹೋದಟ್ಟಿಗೆ ನಾನಾ ಗುರುಗಳು, ಬಿದಿರೆ ಗುರುಗಳು, ದೊಡ್ಡಮೆಟ್ಟಿ ಕುರ್ಕಿ ಗುರುಗಳು, ಪ್ರಭುದೇವ ಗುರುಗಳು, ನಾನಾ ಗುರುಗಳು, ಮಳಸಿ ಸ್ವಾಮಿಗಳು ಇವರೆಲ್ಲರೂ ಕೂಡ ತಪಸ್ಸು ಮಾಡಿರ್ತಕ್ಕಂಥ ಚನ್ನಬಸವಣ್ಣರ ಆಶೀರ್ವಾದ ಪಡ್ಕೊಳ್ತಕ್ಕಂಥ ಜಾಗನೂ ಕೂಡ ಇದೆ. ಮತ್ತು ಚನ್ನಬಸವಣ್ಣವ್ರ ಗದ್ಗೆನೂ ಅವ್ರು ಕೂತು ಮಾಡಿರ್ತಕ್ಕಂಥ ಪವಾಡಗಳು, ಲಿಂಗ ಪೂಜೆಗಳು, ಆನಂದವಾಗಿ ಲಿಂಗ ಪೂಜೆ ಕಂಡಿರ್ತಕ್ಕಂಥ ಜಾಗ. ಅದರ ಮುಂದಕ್ಕೊಂದು ಅಡವೀಶ ಅಂತಕ್ಕಂಥದ್ದು ಒಂದು ಗದ್ಗೆ, ಅದು ಕೊಳಕ್ಕೆ ಹೋಗ್ತವ ಒಂದು ಕೊಳದ ಬಾವಿ ಅಂತಕ್ಕಂಥ ಒಂದು ಹೆಸರು ಹಿರಿಯರು ಹೇಳ್ತಕ್ಕಂಥ ಒಂದು ಮಾರ್ಗ. ಆ ಕೊಳದ ಬಾವಿ ನುಸಿಬೇಕಾದ್ರೆ ಒಂದು ನಾಲಿಗೆ ಕಲ್ಲು ಅಂತ ಇತ್ತು. ಆ ನಾಲಿಗೆ ಕಲ್ಲು ಸುಮಾರು ಇಷ್ಟೇ ಇರೋದು, ಒಂದು ಮನುಷ್ಯಂದ ಬುಲ್ಡೆ ಹಿಡಿಯಕ್ಕಂಥ ಜಾಗದಾಗೆ ನುಸಿಬೇಕಾದ್ರೆ ಯಾರು ತಪ್ಪು ಮಾಡಿರ್ತಾರೋ ಅಂಥವ್ರನ್ನ ಇದು ನಾಲಿಗೆ ಕಲ್ಲು ಹಂಗೆ ಹಿಡಿದು ಬಿಡೋದು ಇಂತಕ್ಕಂಥ ಪವಾಡ ಅಲ್ಲಿತ್ತು. ಆ ನಾಲಿಗೆ ಕಲ್ಲು ದಬ್ಬ ತಪ್ಪಾತ್ ಕಣಪ್ಪ, ನಾನು ಮುಂದಕ್ಕೆ ಹೋಗಲ್ಲ ಹಿಂದಕ್ಕೆ ಹೋಗ್ತೀನಿ ಅಂತ ಬಿಡೋದು. ಈ ರೀತಿ ಪವಾಡವನ್ನು ತೋರಿಸಿ ಚನ್ನಬಸವಣ್ಣವರು ಸ್ವಲ್ಪ ನಾ ಒಂದು ಮಾರು ಮುಂದುವರಿದ ಧ್ವಜ ಕುಣಿತಕ್ಕಂಥ ಸೃಷ್ಟಿ ಮಾಡ್ಕೊಂಡಿದ್ದಾರೆ. ಮುಂದಕ್ಕೆ ಹೋದಾಗೆ ಮತ್ತೆ ಆ ಮುಂದೆ ಕಾಲು ಮುಂದಾಗ ಹೋಗ್ತಕ್ಕಂಥ ಒಂದು ಮಹಾಮಹಿಮೆ ಅಲ್ಲಿ ಐತೆ. ಅಲ್ಲಿ ಏಳೆಡೆ ಸರ್ಪ ಐತೆ ಅಂತಕ್ಕಂತಹ ವಿಚಾರ ಹಿಂದಿನಿಂದಲೂ ಇದೆ. ಆ ಎಳೆಡೆ ಸರ್ಪ ಮುಂದಕ್ಕೆ ಯಾರೂ ಹೋಗಲ್ಲ, ಅಲ್ಲಿಂದ ಕಾಯಿ ಹೊಡೆದ್ಬಿಟ್ರೆ ವಜ್ರಕ್ಕೆ ಹೋಗ್ತಾ ಇರ್ತಕ್ಕಂಥ ಪವಾಡವನ್ನು ಆ ಕೊಟ್ಟರು ಚನ್ನಬಸವಣ್ಣವರು ಹಿಂದಿನಿಂದಲೂ ಕೂಡ ಮಾಡಿದರೆ. ಅಂತಹ ಜಾಗದಲ್ಲಿ ನಾವು ಹುಟ್ಟಿರ್ತಕ್ಕಂಥವ್ರು ನಾವು ಪುಣ್ಯವಂತರು. ಅದನ್ನೆಲ್ಲವೂ ಕೂಡ ನೋಡಿದ್ದೀವಿ. ಅವ್ರು ಹೆಂಗೆ ಯಾರಿಗೆ ಗೋಚರ ಕೊಡ್ತಾರೋ ಗೊತ್ತಿಲ್ಲ. ಎಲ್ಲರೂ ಕೂಡ ಅಂಥ ಮಹಾ ಮಹಿಮೆರದ ವಾರ ವಾರಲೂ ಕೂಡ ಅಲ್ಲಿ ಪ್ರಸಾದ ಪಾರಣ್ಯವನ್ನು ಮಾಡಿ ಎಲ್ಲ ದೇವರಿಗೂ ಕೂಡ ಎಡೆಯನ್ನು ಮಾಡಿಕೊಂಡು ಬರ್ತಕ್ಕಂಥ ನೇಮಕವನ್ನು ಮಳಸಿ ಸ್ವಾಮಿ ಹೋಗ್ತದಂತೆ ನಡೀತಾ ಇದ್ದೀವಿ. ಮತ್ತು ಎರಡನೇ ಗವಿ ಬಂದು ಇಡೀ ಇರ್ತಕ್ಕಂಥ ಗಣಗಳೆಲ್ಲರೂ ಕೂಡ ಸಭೆ ಮಾಡಿರ್ತಕ್ಕಂಥ ಜಾಗ, ನೂರ ಒಂದು ಲಿಂಗ ಇರ್ತಕ್ಕಂಥ ಒಂದು ಅವಶೇಷವನ್ನು ನೋಡಿದ್ದೀವಿ. ಅವಶೇಷ ಅದನ್ನು ಪೂಜೆ ಮಾಡ್ಕೊಂಡು ಅಲ್ಲಿ ತೀರ್ಥಕಾಯಿ ಮಾಡ್ಕೊಂಡು ಪರಮಾತ್ಮನ ಎಡೆ ಮಾಡ್ಕೊಂಬರ್ತಕ್ಕಂಥ ಮಹಿಮೆ ಇವತ್ತು ಕೂಡ ಅಂದಿನಿಂದಲೂ ಕೂಡ ಚನ್ನಬಸವಣ್ಣವ್ರು ಎಂದು ಬಂದರು ಅಂದಿನಿಂದಲೂ ಕೂಡ ಇವತ್ತು ನಡೀತಾ ಐತೆ. ಹೊರಗೆ ಬಂದರೆ ಒಂದು ಸ್ವಲ್ಪ ಜಟ್ಟಪ್ಪ ಅಂತಕ್ಕಂಥ ಒಂದು ಪರಮಾತ್ಮ ಅವನ ಕಾವಲುಗಾರ ಅಂತಕ್ಕಂಥ ವಿಷಯವನ್ನು ಕೇಳಿದ್ದೀವಿ. ಇವತ್ತು ಕೂಡ ಅವನನ್ನು ಎಡಗೈಯಲ್ಲಿ ಪೂಜೆ, ಎಡಗೈಯಲ್ಲೇ ಕಾಯಿ ಹೊಡೆದು ಆ ಪರಮಾತ್ಮನ ಆಶೀರ್ವಾದ ಇಷ್ಟನ್ನು ಪಡ್ಕೊಂತಕ್ಕಂಥ ಚನ್ನಬಸವಣ್ಣವ್ರು ತೋರಿಸಿರ್ತಕ್ಕಂಥ ಪವಾಡಗಳು ನಿಜರೂಪವಾಗಿ ತೋರಿಸಿರ್ತಕ್ಕಂಥದ್ದು ಯಾರೇನು ಯಾರು ನರ್ಮರವ್ರು ಮಾಡಿರ್ತಕ್ಕಂಥದ್ದಲ್ಲ. ಅಲ್ಲಿಂದ ಬಂದು ಪುರದ ಮಠದಲ್ಲಿ ಅವರು ಧ್ಯಾನಕ್ಕೆ ಕುಂತ್ಕೊಂಡಿದ್ದಾರೆ. ಧ್ಯಾನಕ್ಕೆ ಕುಂತ್ಕೊಂಡಾಗ ಲಿಂಗದಲ್ಲಿ ಜಗತ್ತು ಕಂಡೈತಿ. ಎಲ್ಲ ಜಗತ್ತು ಭಕ್ತರನ್ನು ಕೂಡ ಎಲ್ಲ ಇಲ್ಲಿ ಕೆಂಕೆರೆಪುರ ರಕ್ತಪುರ ಅಂತಕ್ಕಂಥ ಒಂದು ಹೆಸರಿತ್ತು. ಆವಾಗ ಕೆಂಕೆರೆ ಅಂತಕ್ಕಂಥ ಇದರೆಲ್ಲ ಚನ್ನಬಸವಣ್ಣವ್ರು ಬಂದ ಮೇಲೆ ಎಲ್ಲವೂ ಕೂಡ ಆ ಕೆಟ್ಟ ಒಟ್ಟವು ಕಡಿಯೋದು ಮತ್ತೊಂದು ಎಲ್ಲ ನಿಂತು ಲಿಂಗವಂತರಾದರು. ಎಲ್ಲ ವೀರಶೈವರು ಜಾಸ್ತಿ ಆದರು, ಲಿಂಗಾಯತರು ಅಂತಕ್ಕಂಥವ್ರು ಮೊದಲು ಕಮ್ಮಿ ಇದ್ದರು. ಮೊದಲು ಊರು ಕೆಳಗಿತ್ತು, ಅಮ್ಮ ಎಲ್ಲವೂ ಕೂಡ ಎಲ್ಲ ಬೇರೆ ಜನ ಎಲ್ಲರೂ ಕೂಡ ಇದ್ದರು, ಭವಿಗಳೆಲ್ಲರೂ ಕೂಡ ಇದ್ದರು. ಅವರ ಆಶೀರ್ವಾದದಿಂದ ಎಲ್ಲರೂ ವೀರಶೈವರು ಊರೊಳಗೆ ಉದ್ಭವ ಆದರು. ಸುತ್ತಲೂ ಕೂಡ ಪರಮಾತ್ಮನ ಧ್ಯಾನ ಮಾಡ್ತಕ್ಕಂಥವ್ರು ಆದರು. ಈ ರೀತಿಯಾಗಿ ಅವರು ಕಣ್ಬಿಟ್ಟು ನೋಡಿದ ಜಗತ್ತನ್ನು ನೋಡಿರು. ಆವಾಗ ಭಕ್ತರನ್ನು ಕಾಪಾಡ್ತಕ್ಕಂಥ ಶಕ್ತಿ ಅವರು ಕುಂತಿರ್ತಕ್ಕಂಥ ಜಾಗದಲ್ಲಿ ಇವತ್ತು ಕೂಡ ಯಾವುದೇ ಒಂದು ಮದುವೆ ಆಗಲಿ ಮತ್ತೊಂದಾಗಲಿ ಘೋರ ಕರ್ಮ ಸುತ್ತಿದ್ರು ಕೂಡ ಅಲ್ಲಿ ಗದಿಯ ಮೇಲೆ ಇಕ್ಕಿ ಒಂದು ಅಗ್ನಿ ಕೂಡ ನೀರಾಕ್ಷಂಡ್ರು ಅಂತಂದರೆ ಅವರ ಕರ್ಮವೆಲ್ಲ ಹೋಗಿ ದೂರ ದೂರ ಮಾಡ್ತಕ್ಕಂಥ ಶಕ್ತಿ ಸಾಮರ್ಥ್ಯ ಆ ಗದಿಯಲ್ಲಿ ಐತೆ. ಅದಕ್ಕೋಸ್ಕರ ಭಕ್ತರನ್ನು ಕಾಪಾಡ್ತಕ್ಕಂಥ ಶಕ್ತಿ ಚನ್ನಬಸವಣ್ಣವರಲ್ಲಿ ಐತೆ. ಒಂದು ಬೋರ್ ಹಾಕಲಿ, ಮತ್ತೊಂದು ಮದುವೆ ಮಾಡಲಿ, ಮತ್ತೊಂದು ಹುಡುಗರಿಗೆ ಏನಾರ ಗ್ರಹಪೀಡೆ ಮತ್ತೊಂದು ಏನೇ ಆಗಲಿ ಆ ಗದಿಗೆಯಲ್ಲಿ ಇವತ್ತು ಕೂಡ ಅಗಣಿಯನ್ನು ನಿತ್ಯವೂ ಕೂಡ ಹಾಕಿಸ್ತಾರೆ. ಪೌರ್ಣಮಿ ಅಮಾವಾಸ್ಯೆಗಳಲ್ಲಿ ಹಾಕಿಸ್ತಾರೆ, ಸೋಮವಾರಗಳಲ್ಲಿ ಚನ್ನಬಸವಣ್ಣವ್ರು ಹುಟ್ಟಿದ ವಾರ ಅಂತ ಹಾಕಿಸ್ತಾರೆ. ಈ ರೀತಿಯಾಗಿ ಅಂಥ ಪವಾಡಗಳನ್ನು ಚನ್ನಬಸವಣ್ಣವರು ನೆನೆದವರ ಮನದಲ್ಲಿ ಅವರು ಕಾಪಾಡ್ತಕ್ಕಂಥ ಶಕ್ತಿ ಸಾಮರ್ಥ್ಯ ಐತಿ. ಅಲ್ಲಿಂದ ಬಂದು ಕೆಂಕೆರೆಯಲ್ಲಿ ಬಹಳ ಕಾಡು ಹಿಂದೆ, ಆವಾಗ ಕಾಡಿಗೆ ಈ ರೀತಿ ಕಾಡಿದ್ದಾಗೆ ಸೀದಾ ಬಂದು ಒಂದು ಊರೊಳಗೆ ಬಂದಿದ್ದಾರೆ. ಬಂದ Kenkere ಒಂದು ಬೀದಿಯಲ್ಲಿ ಬಂದು ಒಂದು ಮೊಲ ನಾಯನ್ನು ಓಡಿಸ್ಕೊಂಡು ಹೋಗ್ತಾ ಇತ್ತಂತೆ. ನೋಡ್ಸ್ಕೊಂಡು ಹೋಗ್ಬೇಕಾರೆ, ಓಹೋ, ಇದು ಎಂಥ ಭೂಮಿ ಶಕ್ತಿವಂತ ಇರ್ಬೋದು, ಈ ಭೂಮಿಯಲ್ಲಿ ಎಂಥ ಮಾತೆ ಇಲ್ಲಿ ನೆಲೆಸಿರ್ಬೋದು ಅಂತ ಹೇಳಿ ಆವಾಗ ಗಂಡು ಭೂಮಿ ಇದು ಅಂತ ಹೇಳಿ ಆವಾಗ ಹೆಸರು ಕರೆದು ಆವಾಗ ಅಲ್ಲಿ ಒಂದು ಹೊಂಡದ ಹತ್ರಕ್ಕೆ ಹೋಗಿ ಪಾದ ಊರಿರು ಚನ್ನಬಸವಣ್ಣವರು. ಒಂದು ಹೊಂಡ ಇತ್ತು, ಅದೇ ಈಗ ದೇವಾಲಯ ಯಥೇಚ್ಛವಾದ ಚನ್ನಬಸವಣ್ಣವರ ಯಥೇಚ್ಛವಾದ ದೇವಾಲಯ ಐತೆ. ಅವರು ಪಾದ ಊದಿರ್ತಕ್ಕಂಥ ಇದರಲ್ಲಿ ಒಂದು ಮಹಾಶಕ್ತಿ ಐತೆ. ಅಲ್ಲಿ ಪರಮಾತ್ಮ ಅಲ್ಲಿ ನೆಲೆಸಿದ್ದಾನೆ. ಅಲ್ಲಿ ಪಾದ ಊರಿ ಬಂದು ಮತ್ತು ಇಲ್ಲಿ ಹಳೆ ಮಠದಲ್ಲಿ ಪೂಜೆಯನ್ನು ಮಾಡಿದ್ದಾರೆ. ಮೂಲಸ್ಥಾನ ಅಂತಕ್ಕಂಥ ಜಾಗ ಇದು, ಈಗಲೂ ಕೂಡ ಮೂಲಸ್ಥಾನ ಅಂತ ಕರೀತಾರೆ. ಇಲ್ಲಿ ಹಳೆ ಮಠದಲ್ಲಿ ಲಿಂಗ ಪೂಜೆಯನ್ನು ಮಾಡಿರ್ತಕ್ಕಂಥ ಮಹಾಮಹಿಮರು ಚನ್ನಬಸವಣ್ಣವರು. ಇಲ್ಲಿಂದ ಮುಂದಕ್ಕೆ ಪರಮಾತ್ಮನ ಅಪ್ಪಣೆಯಂತೆ ಮುಂದಕ್ಕೆ ಸಖತ್ ಎಷ್ಟು ಪುಣ್ಯಕ್ಷೇತ್ರಗಳನ್ನು ಅವರು ಸುತ್ತಾಡಿ ಕೊಟ್ಟೂರಿನಲ್ಲಿ ಹೋಗಿ ಅವರು ಮಲಗಿದ್ದಾರೆ ಚಾಪಾಶೆಂಡು ಅಂತಕ್ಕಂಥ ಒಂದು, ಈಗಲೂ ಕೂಡ ಅಲ್ಲಿ ಚಾಪಾಶೆಂಡೆ ಮಲಗ್ತಾರೆ ಅಂತಕ್ಕಂಥ ಒಂದು ವಿಚಾರವನ್ನು ನಾವು ಕೇಳಿದ್ದೀವಿ. ಅವು ಕೂಡ ಚನ್ನಬಸವಣ್ಣ ನಾನಾ ಅವತಾರಗಳನ್ನು ತಾಳಿದ್ದಾರೆ. ಮತ್ತು ಗೋಸಲ ಚನ್ನಬಸವಣ್ಣರಿಗೆ ಗುಬ್ಬಿಯಲ್ಲಿ ಐಕ್ಯವಾಗಿದ್ದಾರೆ. ಮತ್ತೊಂದು ಚೋರ್ಗನಹಳ್ಳಿಯಲ್ಲಿ ಕೂಡ ಪೂಜೆ ಮಾ ಇದು ಮಾಡಿದ ಚೋ ಇದು ಮಾಡಿದ್ದಾರೆ ಚೋರ್ಗನಹಳ್ಳಿಯಲ್ಲಿ ಚನ್ನಬಸವಣ್ಣವರು. ಎಷ್ಟೋ ಒಂದು ಇನ್ನೂರು ಮುನ್ನೂರು ಗದ್ಗೆಗಳು ಚನ್ನಬಸವಣ್ಣವರು ಇದ್ದಾವೆ. ಆದರೆ ನಮಗೆ ತಿಳಿದಷ್ಟು ಮಟ್ಟಿಗೆ ಕೊಟ್ಟೂರು ಚನ್ನಬಸವಣ್ಣವರು ಇಲ್ಲಿ ಗವಿ ಬಂದಿರತಕ್ಕಂಥ ವಿಚಾರವನ್ನು ಇಲ್ಲಿ ಕೂಡ ನಾವು ಹೇಳಿದ್ವಿ. ಇಲ್ಲಿ ಚನ್ನಬಸವಣ್ಣವರು ಒಂದು ಹುಡುಗ ಬಾವಿಗೆ ಮೆಗಳಿಂದ ಬಿದ್ದು ಮೂವತ್ತಡಿ ಬಾವಿ ಬಿದ್ದಾಗೆ ಬಿದ್ದರೂ ಕೂಡ ಅವನಿಗೆ ಹೋಗಿ ಅವನು ಗೋಲಿ ಇತ್ತು ಮ್ಯಾಲ ಜೋಬಲ್ಲಿ, ಆ ಗೋಲಿಯನ್ನು ಕೆಳಗೆ ಬಿದ್ದು ಗೋಲಿ ಹುಡುಕ್ತಾ ಇದ್ದಾನೆ. ನಾವು ಬಿದ್ದು ಮಗ ಸತ್ತೋತಲ್ಲ ಅಂತೇಳಿ ಇಡೀ ಜನ ಎಲ್ಲ ನೋಡಿರು. ಅವನು ಉಳ್ಸಕ್ಕಂತ ಇಳಿಯರೆಲ್ಲ ಕೈ ಕಿತ್ಕೊಂಡ್ರು. ಅವನು ಹೋಗಿ ಏನು ಮಡಿಯ ಬಂಡೆ ಇದ್ದರೂ ಕೂಡ ನೀರಿರಲಿಲ್ಲ. ಆ ಬಂಡೆಗೆ ಅವತ್ತು ಆತ ಹಿಡಿದು ಚನ್ನಬಸವಣ್ಣ, ನಮ್ಮ ಆತೆ ಇರ್ತಕ್ಕಂಥ ಕಾಳಗಟ್ಟೆಜ್ಜಿ ಇವರು ಅವ್ರನ್ನ ಕಾಪಾಡಿರ್ತಕ್ಕಂಥ ಶಕ್ತಿಗಳು, ದೈವಗಳು ಆಗಿರ್ತಕ್ಕಂಥ ಈಗಲೂ ಕೂಡ Kenkere ಇಲ್ಲಿ ಕಲ್ಲೇಶ್ವರ ಅಂತಕ್ಕಂಥ ಚೋಳರು ಕಟ್ಟಿರ್ತಕ್ಕಂಥ ದೇವಸ್ಥಾನ ಮೂಲವಾಗಿರ್ತಕ್ಕಂಥವು ಇವೆಲ್ಲವೂ ಶಕ್ತಿವಂತವಾಗಿರ್ತಕ್ಕಂಥವು. ಕಲ್ಲೇಶ್ವರ, ಹಳೆ ಮಠ ಮತ್ತು ಮೂಲಸ್ಥಾನ ಚನ್ನಬಸವಣ್ಣ, ಪುರದ ಮಠ, ಗವಿ ಇಷ್ಟೂ ಕೂಡ ಮಾಡಿರ್ತಕ್ಕಂಥ ಜಾಗಕ್ಕೆ ಈ ಮರುಳಸಿದ್ದ ಗುರು ಕುಪ್ಪೂರು ಮರುಳಸಿದ್ದ ನಿಡುವಳ್ಳಿಯಿಂದ ಹುಟ್ಟಿ ಬಂದು ಅವರು ನಾನಾ ಇದನ್ನು ಬಂದು ಚನ್ನಬಸವಣ್ಣರ ಗವಿಯಲ್ಲಿ ತಪಸ್ಸಿ ಕೂತ್ಕೊಂಡ್ರು. ಕುಪ್ಪೂರು ಮಳಸಿ ಸ್ವಾಮಿಗಳು ತಪಸ್ಸಿ ಕುಂತಾಗಿ ಆರು ತಿಂಗಳು ತಪಸ್ಸು ಮಾಡಿರು. ಇದೇ ನಮ್ಮೂರರು ಹೂ ಪತ್ರೆ ಮತ್ತೊಂದು ಪ್ರಸಾದವನ್ನು ಸೇವೆ ಮಾಡಿರ್ತಕ್ಕಂಥ ಮುರಳೇಗೌಡರ ಮನೆಯವ್ರು ಮಾಡಿದ್ರು ಹಿಂದೆ. ಅವರು ಮೂರು ತಲೆಮಾರಿಗೂ ಕೂಡ ನಿಮ್ಮ ಐಶ್ವರ್ಯ ಹೆಚ್ಚಲಿ ಅಂತೇಳಿ ಆಶೀರ್ವಾದನೂ ಪಡ್ಕೊಂಡಿದ್ದಾರೆ. ಯಾವುದು ಕುಂದು ಬರ್ದಂತೆ ನಡೀತೆ, ಮೂರು ತಲೆ ಮುಗ್ದೋದು. ಈ ರೀತಿಯಲ್ಲಿ ಮುಂದೆ ಪರಮಾತ್ಮನ ಆಶೀರ್ವಾದ ಮುಗ್ದೋಯ್ತೆ. ಮತ್ತೆ ಆಶೀರ್ವಾದ ಪಡ್ಕೋಬೇಕು ಅಂದರೆ ಮತ್ತೆ ಅವರು ಪುಣ್ಯವನ್ನು ಮಾಡಬೇಕು. ಈ ರೀತಿ ಇಲ್ಲಿ ಇತಿಹಾಸ ಇರೋದು. ಹೀಗೆ ಅಂಥ ಗವಿಯಲ್ಲಿ ಮಳಸಿ ಸ್ವಾಮಿಗಳು ತಪಸ್ಸು ಮಾಡಿ ಆರು ತಿಂಗಳು ತಪಸ್ಸು ಮಾಡಿದಾಗೆ ಅವರು ಚನ್ನಬಸವಣ್ಣವ್ರ ಗದಿಯಿಂದ ಇವರು ತಪಸ್ಸು ಜೋಳಿಗೆ ಮತ್ತು ಬೆತ್ತ ಅವರಿಗೆ ಬಂದು ಅಂತೆ. ಆವಾಗ ಇದನ್ನು ತಗೊಂಡು ನೀನು ಭಿಕ್ಷಾ ಇದು ಮಾಡ್ಕೊಂಬಿಟ್ಟು ಎಲ್ಲವೂ ಕೂಡ ಪುಣ್ಯಸ್ಥಳಗಳು ಮಾಡಿ ಭಕ್ತರನ್ನು ಬೈಗಳನ್ನೆಲ್ಲ ಭಕ್ತರನ್ನಾಗಿ ಮಾಡಿ ಲಿಂಗವಂತರನ್ನಾಗಿ ಉದ್ಧಾರ ಮಾಡೋ ಜಗತ್ತ ಅಂತೇಳಿ ಚನ್ನಬಸವಣ್ಣನ ಆಶೀರ್ವಾದ ಮೇರೆಗೆ ಕುಪ್ಪೂರು ಮಳಸಿ ಸ್ವಾಮಿಗಳು ಆ ಜೋಳಿಗೆ ಬೆತ್ತವನ್ನು ಧರಿಸಿ ಬಂದರು. ಆವಾಗ ಅಲ್ಲಿರ್ತಕ್ಕಂಥ ಗಣಗಳೆಲ್ಲರೂ ಕೂಡ ಪ್ರತ್ಯಕ್ಷರಾದರು. ಗವಿಯಲ್ಲಿರ್ತಕ್ಕಂಥ ಕಲ್ಲು ಕಲ್ಲಿಗೂ ಇದ್ದರು. ಅವ್ರನ್ನೆಲ್ಲ ಕಂಡ್ರು ಮೊಳಸಿದ ಗುರುಗಳು. ಆವಾಗ ಮೊಳಸಿದ ಗುರುಗಳು ಕಂಡು ಅವರೆಲ್ಲರೂ ಕೂಡ ಶರಣು ಅಂದರು, ನಮಸ್ಕಾರ ಮಾಡಿದರು. ಒಬ್ರಿಗೊರು ಅವರನ್ನೆಲ್ಲರೂ ಕೂಡ ಆಶೀರ್ವಾದ ಪಡ್ಕೊಂಡು ಕೆಳಕ್ಕೆ ಪುರ್ಮಠಕ್ಕೆ ಬಂದರು. ಪುರ್ಮಠಕ್ಕೆ ಬಂದು ಆವಾಗ ಭಕ್ತ Kenkere ಭಕ್ತಾದಿಗಳನ್ನೆಲ್ಲ ಕರೆಸ್ಕೊಂಡ್ರು. ಪರು ಇದು ಮಾಡಿಸಿರು, ಅಡುಗೆ ಮ ದಾಸೋಹ ಮಾಡಿಸಿರು. ದಾಸೋಹ ಮಾಡಿಸಿ ಅಡುಗೆ ಮಾಡಿಸ್ರಪ್ಪ ಇಲ್ಲಿ ಅಂತೇಳಿ ಮಾಡಿಸಿರು. ಆವಾಗ ಎಲ್ಲರೂ ಕೂಡ ಅಡುಗೆ ಪ್ರಸಾದ ಆಯಿತು. ಪ್ರಸಾದ ಎಲ್ಲ ಬಾಯಿ ಮುಚ್ಚಿರಿ, ಎಲ್ಲ ವಿಭೂತಿಗಳು ಧರಿಸ್ಬಿಡ್ರಿ, ಪೂಜೆ ಮಾಡಿರಿ ಅಂತೇಳಿ ಆಗ ಚನ್ನಬಸವಣ್ಣ ಪುರ್ ಮಾಡ್ತಾ ಪೂಜೆ ಮಾಡಿದ ಸ್ಥಳದಿಂದ ಪೂಜೆ ಮಾಡಿಸಿ ಅಂಗಡಿ ಹಾಕಿ ಪತ್ರೆ ಪೂಜೆ ಮಾಡಿಸಿರು ಮಳಸಿ ಸ್ವಾಮಿಗಳು. ಪೂಜೆ ಮಾಡಿಸಿ ಎಲ್ಲದೂ ಕೂಡ ಘಮ ಘಮ ಅಂತ ಇತ್ತು. ಅಷ್ಟು ಎಲ್ಲೂ ಧರಿಸಬೇಕು, ಅದನ್ನು ಊಟ ಮಾಡಿದ್ರೆ ಕರ್ಮ ಹೊರದೋಗುತ್ತೆ ಅಂಥ ಪ್ರಸಾದ ಶಕ್ತಿ ಇತ್ತು ಮೊಳಸಿದ ಗುರುವಿನಲ್ಲಿ. ಆವಾಗ ಎಲ್ಲರೂ ಸಾಲು ಕುತ್ಕೊಂಡ್ರದ್ದು ಬಂದು ಮಾಯವಾದ ಗಣಗಳು ಜನರೆಲ್ಲ ಕೂತಿರೋರು, ಎಲ್ಲ ಯತಿವೇಶ ಗುರುಗಳು ಎಲ್ಲೆಲ್ಲಿದ್ದರು ಕೈಲಾಸವಾಸಿಯಾಗಿರ್ತಕ್ಕಂಥ ಎಲ್ಲರೂ ಕೂಡ ಗಣಗಳು ಆ ಚನ್ನಬಸವಣ್ಣ ದರ್ಶನಕ್ಕೆ ಬಂದಿರತಕ್ಕಂಥವ್ರು ಎಲ್ಲರೂ ಸಾಲ ಕೂತ್ಕೊಂಡ್ರು. ಎಷ್ಟು ಸಾವಿರಾರು ಜಂಗಮರು ಕೂತ್ಕೊಂಡ್ರು. ಎಲ್ಲರೂ ಕಾವಿ ಕಂತೆ ರುದ್ರಾಕ್ಷಿ ಲಿಂಗಧಾರಿಗಳು, ಬವಿಗಳು ಯಾರೂ ಇಲ್ಲ, ಇಂಥ ಲಿಂಗಧಾರಿಗಳು ಕೂತರಲ್ಲಿ. ಎಲ್ಲರೂ ಊಟ ಮಾಡಿದರು. ಎಲ್ಲರೇನು ಹೇಳ್ರಪ್ಪ ಅಂದರು. ಎಲ್ಲರೂ ಕೂಡ ಹಿಂದೆ ಮಡಿಕೆಯಲ್ಲಿ ಸಾರು ಬಿಡ್ತಿದ್ದು, ಎಲ್ಲವೂ ಕೂಡ ಮುತುಗ್ದೆಲೆ ಮುತುಗ್ದೆಲೆ ಊಟ. ಫಸ್ಟು ದೇವರನ್ನು ಪರಮಾನ್ನ ಇಟ್ಟು ಮುದ್ದೆ ಇಟ್ಟು ಸಾರು ಬಿಟ್ಟು ಈ ರೀತಿ ಕ್ರಮವಾಗಿ ಊಟ ಮಾಡಿಸಿರು. ಊಟ ಮಾಡಿಸಿ ಎಲ್ಲರೂ ಕೂಡ ಆವಾಗ ಕರ್ಪೂರ ಒಂದು ಊಟ ಊಟ ಬಡಿಸಿ ಕರ್ಪೂರ ಹೊಚ್ಚಾಕಿರು. ಕರ್ಪೂರ ಸಾಷ್ಟಾಂಗ ನಮಸ್ಕಾರ ಮಾಡಿರು, ಶರಣು ಶರಣಾರ್ಥಿ ಅಂತೇಳಿ. ಆವಾಗ ಎಲ್ಲದೂ ಕೂಡ ಪ್ರಸಾದ ಆಯಿತು. ಎಲ್ಲ ಪ್ರಸಾದ ಆದಮೇಲೆ ಆಯ್ತಪ್ಪ ಅಂತೇಳಿ ಮಸೀದಿ ಸ್ವಾಮಿಗಳು ಕೈ ಮುಗಿತಿದ್ದಂಗೆ ಎಲ್ಲ ಮಾಯವಾದರು. ಎಲ್ಲ ಗಣ ಇದೇ ಸ್ವಾಮಿ ಹಿಂಗಾಯಿತು ಅಂತ ಕೆಂಕೆರೆಪುರದ ಭಕ್ತರು ಕೇಳಿರು. ಅಪ್ಪ ಇದ್ರ ವಿಚಾರ ಗೊತ್ತಿಲ್ಲ, ನಾನಾ ಶಕ್ತಿವಂತ ಮಹಾಮಹಿಮರು ಪವಾಡ ಪುರುಷರು ಈ ಗವಿಯಲ್ಲಿ ಪುರದ ಮಠದಲ್ಲಿ ಓಡಾಡ್ತಿರ್ತಾರೆ, ಮುನಿ ಸಂಚಾರ ಇದೆ. ಅದಕ್ಕೋಸ್ಕರ ವರ್ಷಕ್ಕೊಮ್ಮೆ ನೀವು ಈ ಸೇವೆಯನ್ನು, ಕೃತಿಕಾ ಸೇವೆಯನ್ನು, ಡಿಸೆಂಬರ್ ತಿಂಗಳ ಕೃತಿಕಾ ಸೇವೆಯನ್ನು ಮಾಡ್ಕೊಂಡು ಹೋದ್ದೇ ಆದರೆ ನಿಮಗೆ ಒಳ್ಳೆಯದಾಗುತ್ತೆ. ಮತ್ತು ಜಂಗಮಾರ್ಚನೆ ಮಾಡ್ಬೇಕು ಸೋಮ ಸೋಮವಾರ. ಸೋಮ ಸೋಮವಾರ ಇಲ್ಲಿ ಪುರದ ಮಠದಲ್ಲಿ ಕೆಂಕೆರೆಪುರದಾಗೆ ಕೋರಣ್ಯ ಅಂತಂದರೆ ಅಯ್ಯ ಸ್ವಾಮಿ ಒಬ್ಬ ಜಂಗಮೂರ್ಗೆ ಜೋಳಿಗೆ ಹಾಕಿಬಿಟ್ಟು ಆವಾಗ ಅವ್ರು ಕೊಡ್ತಕ್ಕಂಥ ಹಸಿಟ್ಟು ಅಕ್ಕಿ ಬೇಳೆ ಇವು ಇಸ್ಕೊಂಡು ತರಕಾರಿ ಎಲ್ಲವೂ ಕೂಡ ನೀವು ಇಲ್ಲಿ ತಂದು ಪ್ರಸಾದ ಮಾಡಿ ಇಲ್ಲಿ ಎಡೆ ಕೊಟ್ಟು ಗವಿಗೆ ನೀವು ಎಡೆ ತಗೊಂಡೋಗಿ ಅಲ್ಲಿ ಎಡೆ ಮಾಡ್ಕೊಂಡು ಪೂಜೆ ಮಾಡ್ಕೊಂಡು ಬಂದದ್ದೇ ಆದರೆ ನಿಮ್ಗೆ ಯಾವ ರೋಗ ರುಜಿನಗಳು ಇರಲ್ಲ ಅಂತಕ್ಕಂಥ ಆಶೀರ್ವಾದವನ್ನು ಸೋಮ ಸೋಮವಾರ ಆ ಪ್ರಸಾದವನ್ನು ಮಾಡಿ ಎಡೆ ಮಾಡಿರಿ ಗವಿಗೆ ಅಂತಕ್ಕಂಥ ವಿಚಾರವನ್ನು ಅವತ್ತು ಆಶೀರ್ವಾದ ಮಾಡುತ್ತಿದ್ದಾರೆ. ಇಂದಿಗೂ ಕೂಡ ಇವತ್ತು ಆ ಪರಮಾತ್ಮನ ಆಶೀರ್ವಾದ ನಡೀತಲೇ ಇದೆ. ಮತ್ತು ಶ್ರಾವಣ ಮಾಸದಲ್ಲಿ ನಾಲ್ಕು ವಾರ ಕರಿಯ ಕಂತೆ ಒದ್ದು ಬಸಿತ ರುದ್ರಾಕ್ಷಿ ಧರಿಸಿ ಕಂತೆ ಎಲ್ಲವನ್ನೂ ಕೂಡ ಒದ್ದು ಪರಮಾತ್ಮ ಹಿಂದೆ ಭಿಕ್ಷೆ ಮಾಡಿದ್ರಂತೆ ಚನ್ನಬಸವಣ್ಣವರು. ಆ ಕಂತೆ ಭಿಕ್ಷವನ್ನು ಇಲ್ಲಿ ಊರೊಳಗೊಂದು ಜಂಗಮರು ಮದುವೆ ಆಗದೆ ಇರತಕ್ಕಂಥ ಬ್ರಹ್ಮಚಾರಿ ಆಗಿರ್ತಕ್ಕಂಥ ಒಂದು ಜಂಗಮರಿಗೆ ಕರಿಯ ಕಂತೆಯನ್ನು ಹಾಕಿ ರುದ್ರಾಕ್ಷಿಯನ್ನು ಧರಿಸಿ ಜೋಳಿಗೆಯನ್ನು ಕೊಟ್ಟು, ಆವಾಗ ಅಲ್ಲಿ ಚನ್ನಬಸವಣ್ಣರ ಪಾದವೂರಿರ್ತಕ್ಕಂಥ ದೇವಸ್ಥಾನದಿಂದ ಹೊರಟ್ರೆ ಇಲ್ಲಿ ಪುರದಲ್ಲಿ ಎಲ್ಲರೂ ಕೂಡ ಊರೊಳಗೆ ಭಿಕ್ಷಾಟನೆಯಲ್ಲಿ ಅವರೆಲ್ಲರೂ ಕೂಡ ನೀಡ್ತಾರೆ. ಅವು ಜೋಳಿಗೆ ಎಲ್ಲ ಒಂದು ಸ್ವಲ್ಪ ನೀಡ್ತಾರೆ, ಅದು ಘಮ ಘಮ ಅಂತ ಇರುತ್ತೆ, ಅಷ್ಟು ರುಚಿಕರವಾಗಿರುತ್ತೆ. ಆ ಪ್ರಸಾದವನ್ನು ತಗೊಂಡು ಮತ್ತು ಇಲ್ಲಿಂದ ಪೂಜೆ ಎಲ್ಲ ಮಂಗಳಾರತಿ ಮಾಡಿಸ್ಕೊಂಡು ತಮ್ಮ ಸೀದಾ ನೇರವಾಗಿ ಆ ಪುರದ ಮಠಕ್ಕೆ ಚನ್ನಬಸವಣ್ಣವರು ಕೂರ್ತಕ್ಕಂಥ ಲಿಂಗ ಪೂಜೆ ಮಾಡಿರ್ತಕ್ಕಂಥ ಯೋಗದ ಕೂರ್ತಕ್ಕ ಅಲ್ಲಿಗೆ ಎಡೆ ಮಾಡಿ ಮತ್ತು ಗವಿಗೂ ಕೂಡ ಹೋಗಿ ಎಡೆಯನ್ನು ಮಾಡ್ಕೊಂಡು, ಎರಡು ಗವಿ ಇದ್ದಾವೆ, ಎರಡು ಗವಿ ಕೂಡ ಎಡೆ ಮಾಡ್ಕೊಂಬಂತಾರೆ. ಈ ರೀತಿಯಾಗಿ ಆ ನೇಮಕವನ್ನು ಮಳಸಿ ಸ್ವಾಮಿ ವಾಕ್ಯ ನಡೀತಾ ಐತೆ. ಮತ್ತು ಇತ್ತೀಚೆಗೆ ಪೌರ್ಣಮಿ ಸೇವೆಯೂ ಕೂಡ ಯಾವುದು ಕುಂದುಕೊರತೆ ಇಲ್ಲದೆ ಪೌರ್ಣಮಿ ಸೇವೆ ಅಂತೇಳಿ ಜನರು ನಾವು ಮಾಡಬೇಕು ಅಂತೇಳಿ ಆಶೆಯಿಂದ ಅವರು ಆಳಿಸಿದ್ದು ಆಶೀರ್ವಾದ ಮಾಡಿರೋದೇನಲ್ಲ, ಜನಗಳ ಅಭಿಲಾಷೆಯಲ್ಲಿ ಪರಮಾತ್ಮ ಅವ್ರ ಹೃದಯದಲ್ಲಿ ಆಡಿಸಿ ಪೌರ್ಣಮಿ ಸೇವೆ ಯಥೇಚ್ಛವಾಗಿ ದೊಡ್ಡದಾಗಿ ಸುಮಾರು ಒಂದು ಮುನ್ನೂರು ನಾನ್ನೂರು ಜನ ದೇವಸ್ಥಾನಕ್ಕೆ ಹೋಗಿ ಕಾಯಿ ಹೊಡ್ಸ್ಕೊಂಡು ಊಟ ಮಾಡ್ಕೊಂಬರ್ತಕ್ಕಂಥ ಮಹಾಶಕ್ತಿವಂತರು. ಆ ಮಹಾಮಹಿಮರ ಅಗ್ನಿ ಹಾಕಿಸ್ಕೊಂಡು ಅಂಥದ್ದು ಬಂದಿರತಕ್ಕಂಥ ರೋಗ ರುಜಿನಗಳನ್ನು ದೂರ ಮಾಡ್ಕೊಂಡು ನಾವು ಭಕ್ತಿ ಮುಕ್ತಿ ಮೋಕ್ಷ ಬೇಕು ಅಂತಕ್ಕಂಥವ್ರು ಅಂಥ ಜಾಗದಲ್ಲಿ ಕುಂತು ಇಂಥ ವಿಚಾರವನ್ನು ತಿಳಿದು ಮತ್ತು ಬಸವ ಚನ್ನಬಸವಣ್ಣ ಮಳಸಿಸ್ವಾಮಿ ಪುರಾಣಗಳನ್ನು ಇಲ್ಲಿ ಕೇಳ್ಕೊಂಡು ಇಲ್ಲಿ ಸುಮಾರು ಸುಮಾರು ಒಂದು ಇನ್ನೂರು ವರ್ಷದಿಂದಲೂ ಕೂಡ ಪುರಾಣ ನಡೀತೈತೆ. ಚನ್ನಬಸವಣ್ಣ ಮಳಸಿಸ್ವಾಮಿ ಬಂದು ಅವನ ಆಶೀರ್ವಾದ ಮಾಡೋದಾಗಿಂದಲೂ ಕೂಡ Kenkere ಗದ್ದಿಗೆಯಲ್ಲಿ ಈಗ ನಾವು ಹೇಳ್ತಕ್ಕಂಥವ್ರು ಐದನೇ ತಲೆಯರು. ಹಿಂದೆ ನನ್ನಿಂದೆ ನಾಲ್ಕು ಜನ ಮಾಡಿದ್ದಾರೆ ಪುರಾಣವ. ಅವರು ಈರಪ್ಪ ಅವರು ಅಂತಕ್ಕಂಥ ಹೇಳಿ, ಮತ್ತು ಜಲ್ಲಿಗೊಂಡರ ಮನೆಯವರು ಅಂತೇಳಿ, ಮತ್ತು ಇವರ ಮಡಿಕೆ ಶಿವಣ್ಣ ಅಂತ ಹೇಳಿ, ಪರ್ಚಿಕೈನ ಶಿವಣ್ಣ ಅಂತೇಳಿ, ಇವರೆಲ್ಲರೂ ಕೂಡ ಮಾಡಿ ನಾನು ಐದನೇ ರಾಜಪ್ಪ ಅಂತಕ್ಕಂಥವ್ರು ಪುರಾಣವನ್ನು ಸೇವೆಯನ್ನು ನಾನು ಕೂಡ ಇಲ್ಲಿಗೆ ಇಪ್ಪತ್ತೆರಡು ವರ್ಷ ಆಯಿತು. ಏನು ಇದೆ ಏನು ಪರಮಾತ್ಮನ ಆಶೀರ್ವಾದ ಸಾಕು ಅಂತೇಳಿ ನಾವು ಯಾವುದೋ ಫಲ ಅಪೇಕ್ಷೆ ಇಲ್ಲದೆ ಸೇವೆಯನ್ನು ನಿರಂತರವಾಗಿ ಮಾಡ್ತಾಯಿದ್ದೀವಿ. ಅಷ್ಟು ಕೂಡ ಅವನ ಪವಾಡ ಪುರುಷ ಚನ್ನಬಸವಣ್ಣ ಲೀಲೆ ಅಂತಕ್ಕಂಥ ಹೇಳಿ ಎಲ್ಲನೂ ಕೂಡ ಇಂಥದನ್ನ ಹೇಳಿ ಓದಿ ಓದಿಸಿ ಕೇಳ್ಕೊಂಡು ಈ ಪುರಾಣ ಕಥೆಗಳನ್ನು ಕೇಳ್ಕೊಂಡು ಓದಿದ್ದೇ ಆದರೆ ಅವರಿಗೆ ಭಕ್ತಿ ಮೋಕ್ಷಕ್ಕೂ ಇದು ಸತ್ಯ ಅಂತ ಹೇಳಿ, ನೂರಕ್ಕೂ ನೂರು ಸತ್ಯ ಅಂತ ಹೇಳಿ ನಾನು ಚನ್ನಬಸವಣ್ಣನ ಆಶೀರ್ವಾದ ನಿಮ್ಮೆಲ್ಲರಿಗೂ ಕೂಡ, ಕಾಳಿಕಾ ಮಾತೆ ಆಶೀರ್ವಾದ, ಕಲ್ಲೇಶ್ವರ ಸ್ವಾಮಿ ಆಶೀರ್ವಾದ ನಿಮ್ಮೆಲ್ಲರಿಗೂ ಇರಲಿ ಅಂತ ಹೇಳಿ ಇಲ್ಲಿ ಜಯಕಾರ. ಜಯ ಜಯ ನಮಃ ಪಾರ್ವತಿ ಮಹಾದೇವ್.